ಸಖತ್ ಖುಷಿಯಲ್ಲಿದ್ದಾರೆ ಡಿಂಪಲ್ ಕ್ವೀನ್ Rachitha Ram.
ಹೂ ಚೆಂಡು ಹುಡುಗಿ
ಬುಲ್ಬುಲ್ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ನಟಿ ಎಂಟ್ರಿ.
ಉಗುರೆ ಬಿಟ್ಲು
ವೇದಿಕೆ ಮೇಲೆ ಸ್ಟಾರ್ ನಟನನ್ನ ನೆನೆದ Rachitha Ram.
ಓ ಗುರಿಯ ಇಟ್ಟು ನಂಗೇನೆ ನೆಟ್ಟಗೆ ಗುಂಡು ಹೊಡೆದಳು.
ಸ್ಯಾಂಡ್ಲ್ವುಡ್ ಸ್ಟಾರ್ ನಟಿ ಡಿಂಪಲ್ ಕ್ವೀನ್ Rachitha Ram ಸಖತ್ ಖುಷಿಯಲ್ಲಿದ್ದಾರೆ. ಬುಲ್ಬುಲ್ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ರು. ಇದೀಗ ಈ ಜರ್ನಿಗೆ ಹನ್ನೆರಡು ವರ್ಷಗಳು ಕಳೆದಿವೆ. ಇದು ಸಿನಿಮಾ ಅಲ್ಲ, ಸತ್ಯ. ಹೌದು, ನಟ ದರ್ಶನ್ಗೆ ಜೋಡಿಯಾಗಿ ಸಿನಿಮಾ ರಂಗಕ್ಕೆ ಬುಲ್ಬುಲ್ ಮೂಲಕ ಎಂಟ್ರಿ ಕೊಟ್ಟು ಸಖತ್ ಫೇಮಸ್ ಆಗಿದ್ದ Rachitha Ram. ಹೀಗಾಗಿ ಡಿಂಪಲ್ ಕ್ವೀನ್ ಅವರು ಹನ್ನೆರಡು ವರ್ಷಗಳ ಸ್ಯಾಂಡ್ಲ್ವುಡ್ ಜರ್ನಿಯನ್ನ ಭರ್ಜರಿ ಬ್ಯಾಚುಲರ್ ಸೀಸನ್ ಟೂ ವೇದಿಕೆ ಮೇಲೆ ಸೆಲೆಬ್ರೇಟ್ ಮಾಡಲಾಗಿದೆ. ಇದೇ ವೇದಿಕೆಯಲ್ಲಿ Rachitha Ram ಅವರು ಸಿನಿಮಾ ಜರ್ನಿ ಕೊಡುಗೆ ಬಗ್ಗೆ ರವಿಚಂದ್ರನ್ ಮಾತನಾಡಿದ್ದಾರೆ. ಈ ವೇಳೆ ವೇದಿಕೆ ಮೇಲೆ Rachitha Ram ಅವರನ್ನ ಕರೆದು ಕಿರೀಟವಿಟ್ಟು ಫೋಟೋ ಫ್ರೇಮ್ ಅನ್ನ ಗಿಫ್ಟ್ ಆಗಿ ನೀಡಲಾಯಿತು. ಇದೇ ವೇಳೆ ವೇದಿಕೆ ಮೇಲೆ Rachitha Ram, ನನ್ನ ಉಸಿರು ಇರೋ ತನಕ ಒಂದು ಹೆಸರನ್ನ ನೆನಪಿಸಿಕೊಳ್ಳುತ್ತೇನೆ, ಎಲ್ಲಿ ಹೋದಾಗೂ ಕೂಡ ಜನ ನನ್ನ ಹೆಸರು ಕೂಗ್ತಾರೆ ಅಂದ್ರೆ ಅದಕ್ಕೆ ಕಾರಣ ಆಗಿರೋದು ದರ್ಶನ್ ಸರ್ ಅಂತ ಹೇಳಿದ್ದಾರೆ. ಆ ಕೂಡಲೇ ಸರ್ಪ್ರೈಸ್ ಎಂಬಂತೆ ನಟ ದರ್ಶನ್ ಅವರ ಧ್ವನಿಯನ್ನ ಪ್ಲೇ ಮಾಡಲಾಗಿದೆ. ನಮ್ಮ ಬುಲ್ಬುಲ್ ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾ ಮಾಡ್ತಾ ಇರ್ಲಿ ಎಂದು ಶುಭ ಹಾರೈಸಿದ್ದಾರೆ. ದರ್ಶನ್ ವಾಯ್ಸ್ ಕೇಳುತ್ತಿದ್ದಂತೆ Rachitha Ram ಭಾವುಕರಾಗಿದ್ದಾರೆ. ಇನ್ನು ನಟಿ Rachitha Ram ಬೆಂಕಿಯಲ್ಲಿ ಅರಳಿದ ಹೂ ಹಾಗೂ ಅರಸಿ ಧಾರಾವಾಹಿಗಳಲ್ಲಿ ನಟಿಸಿದ್ರು. ಆನಂತರ ದರ್ಶನ್ ಅವರ ಬುಲ್ಬುಲ್ ಚಿತ್ರಕ್ಕೆ ನಾಯಕಿಯಾಗಿ ಆಯ್ಕೆಯಾದ್ರು. ನಟಿ Rachitha Ram ಕೂಡ ಚಿತ್ರರಂಗದಲ್ಲಿ ಹನ್ನೆರಡು ವರ್ಷ ಪೂರೈಸಿದ್ದಾರೆ. ಇದೇ ವೇಳೆ ದರ್ಶನ್ ಕಡೆಯಿಂದ ಸರ್ಪ್ರೈಸ್ ಸಿಕ್ಕಿದೆ. ಬುಲ್ಬುಲ್ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪ್ರವೇಶ ಮಾಡಿಕೊಟ್ಟ ರಚ್ಚು ಮುಂದೆ ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡ್ರು. ಸುದೀಪ್, ಉಪೇಂದ್ರ, ಶಿವಣ್ಣ, ಪುನೀತ್ ಹೀಗೆ ಕನ್ನಡ ಚಿತ್ರರಂಗದ ಸ್ಟಾರ್ ನಟರ ಜೊತೆಗೆಲ್ಲ ತೆರೆ ಹಂಚಿಕೊಂಡು ಕಮಾಲ್ ಮಾಡಿದ್ದಾರೆ. ಎರಡ್ ಸಾವಿರದ ಹದಿಮೂರು ಮೇ ಹತ್ತರಂದು ಬುಲ್ಬುಲ್ ಸಿನಿಮಾ ತೆರೆಗೆ ಬಂದಿತು. ತೂಗುದೀಪ ಪ್ರೊಡಕ್ಷನ್ ಬ್ಯಾನರ್ ಅಡಿಯಲ್ಲಿ ಎಂ ಡಿ ಶ್ರೀಧರ್ ಈ ರೊಮ್ಯಾಂಟಿಕ್ ಕಾಮಿಡಿ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ರು. ವಿ ಹರಿಕೃಷ್ಣ ಸಂಗೀತ, ಬುಲ್ಬುಲ್ ಚಿತ್ರದ ಹಾಡುಗಳಿಗೆಲ್ಲ ಕವಿರಾಜ್ ಸಾಹಿತ್ಯವನ್ನ ಬರೆದ್ರು. ಚಿತ್ರದ ಆಲ್ಬಮ್ ಸೂಪರ್ ಹಿಟ್ ಆಗಿತ್ತು. ತೆಲುಗುನಲ್ಲಿ ಡಾರ್ಲಿಂಗ್ ಚಿತ್ರದ ರಿಮ್ಯಾಕ್ ಕೂಡ ಇದಾಗಿದೆ. ಚಿತ್ರದ ನಾಯಕಿ ಪಾತ್ರಕ್ಕೆ ಖ್ಯಾತ ನಟಿಯ ಹೆಸರು ಆಗ ಕೇಳಿಬಂದಿತು. ಅಚ್ಚರಿ ಎನ್ನುವಂತೆ ರಚಿತಾ ಆಯ್ಕೆಯಾಗಿದ್ದಾರೆ. ಬೆಂಕಿಯಲ್ಲಿ ಅರಳಿದ ಹೂ ಹಾಗೂ ಅರಸಿ ಕಿರುತೆರೆ ಧಾರಾವಾಹಿಗಳಲ್ಲಿ Rachitha Ram ನಟಿಸಿದ್ರು. ಬುಲ್ಬುಲ್ ಚಿತ್ರಕ್ಕೆ ಆಡಿಷನ್ ಕೊಟ್ಟು Rachitha Ram ನಾಯಕಿಯಾಗಿ ಆಯ್ಕೆಯಾದ್ರು. ಮೊದಲನೇ ಚಿತ್ರದಲ್ಲಿ ಪ್ರೇಕ್ಷಕರ ಮನಗೆದ್ದಿದ್ರು. ದರ್ಶನ್ ಜೊತೆ ನಾಯಕಿಯಾಗಿ ನಟಿಸುವುದು ಮಾತ್ರವಲ್ಲ, ರೆಬಲ್ ಸ್ಟಾರ್ ಅಂಬರೀಶ್ ಜೊತೆಗೂ ಕೂಡ ತೆರೆ ಹಂಚಿಕೊಂಡಿದ್ರು. ಜೀ ಕನ್ನಡ ಭರ್ಜರಿ ಬ್ಯಾಚುಲರ್ಸ್ ವೇದಿಕೆಯಲ್ಲಿ Rachitha Ram ಚಿತ್ರರಂಗದಲ್ಲಿ ಹನ್ನೆರಡು ವರ್ಷ ಪೂರೈಸಿದ ಸಂಭ್ರಮವನ್ನ ಆಚರಿಸಲಾಗಿದೆ. ಸಿಂಹಾಸನದಲ್ಲಿ ಕೂರಿಸಿ ಕಿರೀಟ ತೊಡಿಸಿ ಸನ್ಮಾನಿಸಲಾಗಿದೆ. ಇದೇ ವೇಳೆ ನಟ ದರ್ಶನ್ ಆಡಿಯೋ ಸಂದೇಶ ಮೂಲಕ Rachitha Ram ಅವರಿಗೆ ಅಭಿನಂದನೆ ತಿಳಿಸಿ ಶುಭ ಕೋರಿದ್ದಾರೆ. ವೇದಿಕೆಯಲ್ಲೇ ಸರ್ಪ್ರೈಸ್ ಎನ್ನುವಂತೆ ಆಡಿಯೋ ಪ್ಲೇ ಮಾಡಿದ್ದು, ದರ್ಶನ್ ಧ್ವನಿ ಕೇಳುತ್ತಿದ್ದಂತೆ ರಚ್ಚು ಶಾಕ್ ಆಗಿದ್ದಾರೆ. ದರ್ಶನ್ ಅವರು Rachitha Ram ಅವರಿಗೆ ಕಳುಹಿಸಿದ ಧ್ವನಿ ಸಂದೇಶವನ್ನ ಭರ್ಜರಿ ಬ್ಯಾಚುಲರ್ಸ್ ವೇದಿಕೆ ಮೇಲೆ ಪ್ರಸಾರ ಮಾಡಲಾಯಿತು. ನಮ್ಮ ಬುಲ್ಬುಲ್ ಎಲ್ಲರನ್ನ ಹೀಗೆ ರಂಜಿಸ್ತಾ ಇರಲಿ ಎಂದು ದರ್ಶನ್ ಅವರು ಹಾರೈಸಿದ್ದಾರೆ. ಈ ಸಂದೇಶ ಕೇಳಿ Rachitha Ram ಸಖತ್ ಖುಷಿ ಪಟ್ಟಿದ್ದಾರೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.